ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಐತಿಹಾಸಿಕವಾಗಿ ಜಾನಪದ ಕಲೆಗಳ ತವರೂರಾಗಿದ್ದು, ಇದೀಗ ಸಂಡೂರು ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾನಪದ ವಾಹಿನಿ ಇಲ್ಲಿನ ಸಾಂಸ್ಕೃತಿಕ ಸೊಗಡಿಗೆ ಸಾಕ್ಷಿಯಾಗಿದೆ ಎಂದು ಶಾಸಕ ಹಾಗೂ ಸಿಎಲ್‌ಪಿ ಕಾರ್ಯದರ್ಶಿ ಇ. ತುಕಾರಾಂ ಹೇಳಿದರು. ಸಂಡೂರು ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಸಂಡೂರು ಉತ್ಸವದ ಜಾನಪದ ವಾಹಿನಿ ಉದ್ಘಾಟಿಸಿ ಶುಕ್ರವಾರ ಮಾತನಾಡಿದರು. ಐತಿಹಾಸಿಕವಾಗಿ ಮೊದಲ ಬಾರಿಗೆ ಉತ್ಸವ ಶುರು ಮಾಡಲಾಗಿದ್ದು, ಸಾಕಷ್ಟು ಜನರು ಉತ್ಸವದಲ್ಲಿ ಭಾಗಿಯಾಗುವುದು ಸಂತಸಕ್ಕೆ ಕಾರಣವಾಗಿದೆ ಎಂದರು.
ನಂಬಿ ಪ್ರೀತಿ ವಿಶ್ವಾಸ ಇದೆ, ಅವರಿಗೆ ಪೂರಕವಾಗಿ ನೀವು ಸಮಾಜ ಸೇವೆ ಮಾಡಬೇಕು. ವಿಧಾನಸೌಧ ಮುಂದೆ ಏನಿದೆಯಲ್ಲ ಸರ್ಕಾರದ ಕೆಲಸ ದೇವರ ಕೆಲಸ ಅಂತೇಳಿ ಅಂತ ದೇವರ ಕೆಲಸ ನೀವಿಬ್ಬರು ದಾದರು ನೀವು ಮಾಡಬೇಕು. ಜೊತೆಗೆ ಇವತ್ತು ಅನಿಲ್ ದಾದರ್ ಕೂಡ ಇವತ್ತು ಅನೇಕ ರಾಜ್ಯಸಭಾ ಸದಸ್ಯರಾಗಿ, ಶಾಸಕರಾಗಿ ಅನೇಕ ಇವತ್ತು ಸಮಾಜ ಸೇವೆ ಕೂಡ ಎಲ್ಲ ಮಾಡಿರ್ತಕ್ಕಂಥದ್ದು. ಇವತ್ತು ನಾವು ಇವತ್ತೇನು ನಾಲ್ಕು ಬಾರಿ ನಮಗೆ ಇವತ್ತು ಆಶೀರ್ವಾದವನ್ನು ಮಾಡಿದಿರಿ. ಇವತ್ತು ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಆ ಜವಾಬ್ದಾರಿಯೊಂದಿಗೆ ಜೊತೆಗೆ ನನಗೆ ಅನುಭವ ಕೂಡ ಆಗಿದೆ. ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದೆ, ಉಪಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ದಾರೆ. ಜೊತೆಗೆ ಇವತ್ತು ನಾಗೇಂದ್ರ ಅವರು ಕೂಡ ಸೋದರರು ಕೂಡ ನಮ್ಮ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಅಣ್ಣರು ಕೂಡ ಇವತ್ತಿನ ದಿನ ಕಾರ್ಮಿಕ ಸಚಿವರಾಗಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇವತ್ತು ನಾವೆಲ್ಲರೂ ಸೇರ್ಬಿಟ್ಟು ಇವತ್ತು ಏನು ನಾವು ಸಂಡೂರಿನ ಕನಸನ್ನು ನಾವು ಕಂಡಿದ್ವಿ, ಆ ನಿಟ್ಟಿನಲ್ಲಿ ಇವತ್ತು ಪ್ರಾಮಾಣಿಕವಾಗಿ ನಾವು ಇವತ್ತು ಮಾಡ್ತಾ ಇದೀವಿ. ಇವತ್ತು ನಾನು ಒಂದು ನಾಲ್ಕೈದು ಹೇಳ್ಬೇಕಾದ್ರೆ ಸುಮಾರಾಗಿ ಐನೂರ ಎಂಬತ್ತಾರು ಕಿಲೋಮೀಟರ್ಗಳಲ್ಲಿ ಇವತ್ತು ಐನೂರ ಐವತ್ತು ಕಿಲೋಮೀಟರ್ ಸುಸಜ್ಜಿತವಾದ ಒಂದು ರಸ್ತೆಗಳನ್ನು ಮಾಡಿಬಿಟ್ಟು ಇವತ್ತು ಶಿಕ್ಷಣ, ಆರೋಗ್ಯ, ಜನಸಾಮಾನ್ಯರು ಬರ್ಲಿಕ್ಕೆ, ಜಿಲ್ಲಾಡಳಿತಕ್ಕೆ ಹೋಗ್ಲಿಕ್ಕೆ, ತಾಲೂಕು ಆಡಳಿತಕ್ಕೆ ಹೋಗ್ಲಿಕ್ಕೆ ಇವತ್ತು ನಾವು ಅನುವನ್ನು ನಾವು ಮಾಡಿಕೊಟ್ಟಿದ್ವಿ. ಸಾರಿಗೆ ವ್ಯವಸ್ಥೆ ಮಾಡಿದ್ವಿ, ವಿದ್ಯುತ್ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಬಹುಗ್ರಾಮೀಣ ಕುಡಿಯುವ ನೀರಿನ ಯೋಜನೆ ತುಂಗಭದ್ರಾ ನದಿಯಿಂದ ತಗೊಂಬತ್ತು ಸಂಡೂರು ಇರ್ಬೋದು, ಕುಡ್ತಿನಿ ಇರ್ಬೋದು, ಜೊತೆಗೆ ಇವತ್ತು ಕುರಿಯಕುಪ್ಪ, ತೋರಣಗಲ್ಲು, ಜೊತೆಗೆ ನಡುಗುರ್ತಿ ಎಲ್ಲಾ ಹಳ್ಳಿಗಳಿಗೆ ಸೇರಿದಂತೆ ಇವತ್ತು ಸರ್ಫೇಸ್ ವಾಟರ್ ಇಂದ ಕುಡಿಯ ನೀರು ಕೊಡ್ತಕ್ಕಂತ ಒಂದು ಮುನ್ನೂರ ಹದಿನೈದು ಕೋಟಿ ವೆಚ್ಚದಲ್ಲಿ ನಿಮ್ಮ ಆಶೀರ್ವಾದದಿಂದ ಮಾಡಿದೀವಿ ಅಂತ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಇದಕ್ಕೂ ಮೊದಲು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಬಿ. ನಾಗೇಂದ್ರ ಅವರು ಮಾತನಾಡಿ, ಈ ಭಾಗದ ಜನಪ್ರಿಯ ಶಾಸಕ ಇ. ತುಕಾರಾಂ ಮೊಟ್ಟ ಮೊದಲ ಬಾರಿಗೆ ಸಂಡೂರು ಉತ್ಸವವನ್ನು ಆಚರಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆ. ನಾನು ಬಿಜೆಪಿ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಕ್ಕೆ ಕಾರಣರಾದವರು ಸಂತೋಷ್ ಲಾಡ್ ಹಾಗೂ ತುಕಾರಾಂ. ಇಬ್ಬರಲ್ಲೂ ಯಾವುದೇ ಹಮ್ಮು ಬಿಮ್ಮು ಇಲ್ಲ ಎಂದರು.
ಬಹಳ ಜನ ನೋಡ್ತಾ ಇದ್ದೆ, ಭಯ ಇಟ್ಟು ಬೇರೆ ಬೇರೆ ಪೊಲೀಸರನ್ನು ಕಳಿಸಿ ಆ ರೀತಿ ಮಾಡಿದಂತ ಒಬ್ಬ ಅಧಿಕಾರಿಗಳನ್ನ ಅದ ಅಧಿಕಾರವನ್ನು ಕೂಡ ಹಿಡಿದವ್ರು ನೋಡಿದ್ದೆ. ಆದ್ರೆ ಕೇವಲ ಒಂದು ಪ್ರೀತಿಯಿಂದನೇ ಗಳಿಸಿ ಪ್ರೀತಿಯಿಂದ ಜನನ ಸಂಪಾದಿಸಿದರ ಯಾರಾದ್ರೂ ಇದ್ರೆ ಅದು ಮಾನ್ಯ ನಮ್ಮ ಸಂತೋಷಣ್ಣ ಅನ್ನುವಂತ ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ಹಾಕಿರುವಂತ ದಾರಿಯಲ್ಲಿ ಕೂಡ ಇವತ್ತು ನಮ್ಮ ತುಕಾರಾಮಣ್ಣನವರು ಅವರು ಕೂಡ ಅದೇ ಹಾದಿಯಲ್ಲಿ ನಡೀತಾ ಇದ್ದಾರೆ ಅನ್ನುವಂತ ವಿಚಾರವನ್ನು ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ಬಹುಶಃ ಇವತ್ತು ಸಂಡೂರಿನ ಭಾಗದಲ್ಲಿ ಅನೇಕ ವರ್ಷಗಳಿಂದ ಸಂಡೂರನ್ನ ಮೊದಲು ನಾವು ಬಳ್ಳಾರಿಯಿಂದ ಬರ್ಬೇಕಾದ್ರೆ ಇಲ್ಲಿಗೆ ಬರ್ಲಿಕ್ಕೆ ಬಸ್ ಕೂಡ ಇರ್ತಾ ಇದ್ದಿಲ್ಲ. ಬಸ್ ಬಂದ್ರೆ ಇಲ್ಲಿಂದ ಹೊಸಪೇಟೆಗೆ ಹೋಗ್ಲಿಕ್ಕೆ ಆ ಒಂದು ಅದು ಇಪ್ಪತ್ತು ಕಿಲೋಮೀಟರ್ ದಾರಿಯನ್ನ ಕೂಡ ಎರಡು ತಾಸು ಗಂಟಲೆ ನಾವು ಹೋಗ್ತಾ ಇದ್ವಿ. ಆದ್ರೆ ಇವತ್ತು ಶಾಸಕರು, ಇವತ್ತು ಮಾಜಿ ಸಚಿವರಾಗಿರುವಂತ ನಮ್ಮ ತುಕಾರಾಮ್ ಅವರು, ಇವತ್ತು ನಮ್ಮ ಸಂತೋಷಣ್ಣನವರು ಸಂಡೂರಿನ ಭಾಗ ಚೆನ್ನಾಗಿರ್ಬೇಕೆನ್ನು ಅನ್ನುವಂತ ವಿಚಾರದಿಂದ ಈ ಹೊಸಪೇಟೆಗೆ ಹೋಗುವಂತ ದಾರಿಯನ್ನು ಕೂಡ ಚೆನ್ನಾಗಿ ಮಾಡಿದ್ರು, ಕೂಡ್ಲಿಗೆ ಹೋಗುವಂತ ದಾರಿಯನ್ನ ಚೆನ್ನಾಗಿ ಮಾಡಿದ್ರು, ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅನ್ನುವಂತ ಹೆಮ್ಮೆಯಿಂದ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನನಗೂ ಕೂಡ ರಾಜಕೀಯದಲ್ಲಿ ನಾನು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದಾಗ ಮಾನ್ಯ ನಮ್ಮ ಶಾಸಕರಾಗಿ ನಮ್ಮ ಸಚಿವರಾಗಿರುವಂತ ನಮ್ಮ ಸಂತೋಷ್ ಅಣ್ಣನ್ನ ಯಾವತ್ತೂ ಕೂಡ ನಾನು ಮರೆಯಲ್ಲ. ಏ ಇಲ್ಲ ನಾಗೇಂದ್ರ, ನೀನು ಕಾಂಗ್ರೆಸ್ಗೆ ಬರಬೇಕು, ನಮ್ಮ ಪಕ್ಷದಲ್ಲಿ ಬರಬೇಕು, ಒಳ್ಳೆ ವ್ಯಕ್ತಿಗಳೆಲ್ಲ ಒಂದು ಕಡೆಗಾಗೋಣ, ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡೋಣ ಅಂತೇಳಿ ಅವತ್ತು ನನಗೆ ಕಿವಿ ಮಾತು ಹೇಳಿ ಕಿವಿ ಹಿಂಡಿ ಕರ್ಕೊಂಡ್ ಬಂದಿದ್ದಾನೆ ಅಂತ ಒಂದು ವಿಚಾರವನ್ನು ಕೂಡ ನಾನು ಎದೆ ತಟ್ಕೊಂಡು ಹೇಳುವಂತ ವಿಚಾರ ಆಗಿದೆ. ಇವತ್ತು ಸಂತೋಷ್ ಅಣ್ಣವರು ಯಾವತ್ತೂ ಕೂಡ ಒಂದು ಪ್ರೀತಿಯಿಂದನೇ ಅವರು ಬಹುಶಃ ಈ ಭಾಗದಲ್ಲಿ ಜನರಲ್ ಕ್ಷೇತ್ರ ಆಗಿದ್ರೆ ಅವರ ಕೊನೆ ಉಸಿರು ಇರುವವರು ಕೂಡ ಅವರೇ ಶಾಸಕರಾಗ್ತಿದ್ದಾರೆ ಅಂತ ಕೂಡ ನಾನು ಈ ಭಾಗದಲ್ಲಿ ಹೇಳ್ತಾ ಇದ್ದೀನಿ ನಾನು ವೇದಿಕೆ ಮೂಲಕ. ಯಾಕಂದ್ರೆ ಅಷ್ಟು ಪ್ರೀತಿಯನ್ನ ಹಂಚುವಂತ ವ್ಯಕ್ತಿ ಆಗಿದ್ದಾರೆ.
ನಂತರ ಕಾರ್ಮಿಕ ಸಚಿವ ಶ್ರೀ ಸಂತೋಷ್ ಲಾಡ್ ಮಾತನಾಡಿ, ಸಂಡೂರು ವಿಧಾನಸಭಾ ಕ್ಷೇತ್ರಾದ್ಯಂತ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಶಾಸಕ ತುಕಾರಾಂ ನೂರಕ್ಕೆ ತೊಂಬತ್ತರಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನನ್ನ ಹುಟ್ಟೂರಾದ ಸಂಡೂರು ಕ್ಷೇತ್ರದ ಅಭಿವೃದ್ಧಿಗೆ ನಾನು ಸದಾ ನಿಮ್ಮೊಂದಿಗಿರುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಬಸವಣ್ಣನವರನ್ನ ದಯವೇ ಧರ್ಮದ ಮೂಲವಂತ ಹೇಳಿರ್ತಕ್ಕಂಥ ಬಸವಣ್ಣವರನ್ನ, ಕಾಯಕವೇ ಕೈಲಾಸ ಅಂತ ಹೇಳಿರ್ತಕ್ಕಂಥ ಬಸವಣ್ಣವರನ್ನ ಇವತ್ತು ನಾವು ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಘೋಷಣೆ ಮಾಡಿದೆ. ಇವತ್ತು ಬಸವಣ್ಣವರು ಒಂದು ಸೈಡಿಗೆ, ಅದೇ ರೀತಿಯಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೀವು ಹೋಲಿಕೆ ಮಾಡಿ ನೋಡಿದ್ರೆ ಇಬ್ಬರು ಈ ವಿಶ್ವಮಾನಗಳು. ಇಂಥ ಒಂದು ಮಾನವರನ್ನ ವಿಶೇಷವಾಗಿ ನಮ್ಮ ಸರ್ಕಾರ ಇವ್ರನ್ನ ಇವತ್ತು ಗುರುತಿಸಿ ಇವತ್ತು ಸಂವಿಧಾನದ ಪೀಠಿಕೆಯನ್ನು ಇಡೀ ಒಂದು ತಿಂಗಳ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅದರ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ನಮ್ಮ ಸರ್ಕಾರ ಮುಂದಾಗಿದೆ. ದಯಮಾಡಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಈ ಒಂದು ವಿಶೇಷವಾದಂತ ಈ ಒಂದು ವಿಭಿನ್ನವಾದಂತ ರಾಜಕೀಯ ವ್ಯವಸ್ಥೆಯಲ್ಲಿ ಸಿಲುಕಿದ್ದೇವೆ ನಾವು. ಅದಕ್ಕೆ ಇತಿಹಾಸವನ್ನು ಓದಬೇಕು, ವಿಶೇಷವಾದಂತ ಎಲ್ಲರಿಗಿಂತ ಹೆಚ್ಚಾಗಿ ಸಂವಿಧಾನವನ್ನು ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸಂಡೂರು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕಲಾ ತಂಡಗಳ ಮೆರಗು ಮೇಳೈಸುತ್ತಿತ್ತು. ಹಳೆದ ರೋಜಿಯ ಅಶ್ವರಾಮಣ ಸಂಗಡಿಗರಿಂದ ಹಗಲು ವೇಷದ ಶ್ರೀರಾಮ, ಲಕ್ಷ್ಮಣ, ಆಂಜನೇಯ, ರಾಕ್ಷಸರ ವೇಷಧಾರಿಗಳು ರಸ್ತೆ ಉದ್ದಕ್ಕೂ ಜನರನ್ನು ರಂಜಿಸಿದರು. ತಾರಾನಗರ ಎಸ್ ಎಂ ಚಂದ್ರಯ್ಯಸ್ವಾಮಿ, ರುದ್ರಯ್ಯಸ್ವಾಮಿ, ಭುಜಂಗನಗರದ ರೇವಣಸಿದ್ದಯ್ಯಸ್ವಾಮಿ, ಗಂಗಲಾಪುರ ಯರ್ರಿಸ್ವಾಮಿ, ತಾರಾನಗರ ಆನಂದಸ್ವಾಮಿ ಸಂಗಡಿಗರ ವೀರಗಾಸೆ ಪ್ರದರ್ಶನ ಜನರನ್ನು ಆಕರ್ಷಿಸಿತು.
ಸುಶೀಲನಗರದ ಸಂಗಡಿಗರಿಂದ ಗಂಗಾಬಾಯಿ ಲಂಬಾಣಿ ನೃತ್ಯ, ಹೊಸ ದರೋಜಿ ತಿಮ್ಮಪ್ಪ ಸಂಗಡಿಗರಿಂದ ಹುಲಿವೇಷ, ಕೂಡ್ಲಿಗಿಯ ಇಮ್ಡಾಪುರ ಆರ್ ಲಕ್ಷ್ಮೀ ಸಂಗಡಿಗರಿಂದ ಮಹಿಳಾ ಉರುಮೆ ವಾದ್ಯ, ಕುರೆಕುಪ್ಪ ವೀರೇಶ, ಸಂಡೂರಿನ ಕೆ ಈರಣ್ಣ ಸಂಗಡಿಗರ ತಾಶಾರಾಮ್ ಡೋಲ್ ವಾಹಿನಿಯ ಮೆರುಗು ಹೆಚ್ಚಿಸಿತು. Tahsildar Anil Kumar, D Y S P Prasad Gokhale, C P I Mahesh Gowda, P S I Veeresh, B E O doctor Ayyarakki, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಆಶಾಲತಾ ಸೋಮಪ್ಪ, ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣ, ಸದಸ್ಯರಾದ Anita Vasanthakumar, L H Shivakumar, K V Suresh, A Pampapathi, Hanumappa Nayaka, ಸಮಾಜ ಕಲ್ಯಾಣ ಆರ್ಎಫ್ಒ Dada Kalandar, P W D A double E Krishnanayak, P R I D A double E Sheikh Ahmed, A D A Manjunath Reddy, S P ಅಧಿಕಾರಿ ಕೆ ರವಿಕುಮಾರ್, ತೋಟಗಾರಿಕೆ ಇಲಾಖೆ ಎಡಿ ಇಲಾಖೆ ಎಡಿ ಎನ್ ಕೆ ವೆಂಕಟೇಶ್, ಪಶುಸಂಗೋಪನಾ ಇಲಾಖೆ ಎಡಿ ವಲಿಭಾಷ, ಬಿಎಸ್ಎಂ ಅಧಿಕಾರಿ ಸಂಗಮೇಶ್, ರೈತ ಸಂಘ, ದಸಾಂಶ, ಕರವೇ ಸೇನಾ ನಾನಾ ಸಂಘಟನೆಗಳು ಪದಾಧಿಕಾರಿಗಳು ಇತರರು ಇದ್ದರು. ವರದಿಗಾರರು Raju Palegar, A to Z News, Sandur taluk.
ಇನ್ನು ನೀವು ಎ ಟು ಜೆಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.